ಶಾಲ್ಮಲಾ ವೃಕ್ಷಾರಣ್ಯ ಪಶ್ಚಿಮ ಘಟ್ಟದಲ್ಲಿರುವಂತಹ ವೃಕ್ಷರಾಶಿ ನೋಡಿ. ಸಿರ್ಸಿ ತಾಲೂಕು ಬೈರುಂಬೆ ಮುಂದೆ ಬಂದರೆ ಇಂಥ ಮರಗಿಡಗಳನ್ನು ಸಾಕಷ್ಟು ನೋಡಬಹುದು. ಪಶ್ಚಿಮ ಘಟ್ಟದಲ್ಲಿ ಈ ರೀತಿಯಾದ ವೃಕ್ಷಗಳು ಬಿಟ್ಟರೆ ನಮ್ಮ ಭಾರತ ದೇಶದಲ್ಲಿ ಇಂತಹ ವೃಕ್ಷಾರಣ್ಯಗಳನ್ನು ನೋಡಲು ನಮಗೆ ಎಲ್ಲಿಯೂ ಸಿಗುವುದಿಲ್ಲ. ಶಾಲ್ಮಲ ವೃಕ್ಷಾರಣ್ಯ ಎಂದೇ ಪ್ರಸಿದ್ಧಿ ಪಡೆದಿರುವಂಥದ್ದು. 9ನೇ ಕ್ಲಾಸ್, 10ನೇ ಕ್ಲಾಸ್ ಸಮಾಜ ವಿಜ್ಞಾನ ಅಭ್ಯಾಸ ಮಾಡುವಾಗ ಭೂಗೋಳದಲ್ಲಿ ಅಲ್ಲಲ್ಲೇ ಇಣುಕ್ತದೆ ಪದ ಶಾಲ್ಮಲಾ ವೃಕ್ಷಾರಣ್ಯಗಳು. ಸಾರ್ ಎಲ್ಲಿದೆ, ಹೇಗೆ ಬರುತ್ತೆ, ಮಕ್ಕಳ ಪ್ರಶ್ನೆ ಕೇಳ್ತವೆ. ನೀವು ಹೇಳಿ, ಪಶ್ಚಿಮ ಘಟ್ಟದಲ್ಲಿ ಇವು ಕಂಡು ಬರ್ತವೆ. 93 ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಹೋದರೆ ಇಂತಹ ವೃಕ್ಷಾರಣ್ಯಗಳನ್ನು ನೋಡಬಹುದು. ಶಾಲ್ಮಲಾ ವೃಕ್ಷಗಳು. ಇದು ಶಾಲ್ಮಲಾ ನದಿ ಇಲ್ಲಿ ಹರಿತಾ ಇದೆ. ಧಾರವಾಡದ ನುಗ್ಗಿಕೇರಿಯಲ್ಲಿ ಉಗಮವಾದಂತಹ ತಾಯಿ ಶಾಲ್ಮಲೆ ಗುಪ್ತಗಾಮಿನಿಯಾಗಿ ಯಲ್ಲಾಪುರ ಸಿರಸಿ ಮಾರ್ಗವಾಗಿ ಇಲ್ಲೊಂದು ಪ್ರವಾಸಿ ಕ್ಷೇತ್ರವನ್ನೇ ಸೃಷ್ಟಿ ಮಾಡಿದ್ದಾಳೆ ಶಾಲ್ಮಲಾ ತಾಯಿ. ಅದೇ ಸಹಸ್ರಲಿಂಗ ಎಂದು ಹೇಳುತ್ತೇವೆ. ಎಲ್ಲಿ ನೋಡಿದಳಲ್ಲಿ ಜಲರಾಶಿಯ ಪೂರ್ಣ, ಮನಸ್ಸಿಗೆ ಆನಂದ ನೀಡುವ, ಮುದು ನೀಡುವ ಇಂತಹ ಪರಿಸರಗಳನ್ನು ನಾವು ನಮ್ಮ ಮುಂದಿನ ಜನಾಂಗಕ್ಕೆ ಉಳಿಸಿಕೊಂಡು ಹೋಗಬೇಕು. ವೃಕ್ಷಾರಣ್ಯಗಳು ಇಲ್ಲದಿದ್ದಲ್ಲಿ ಮಾನವನ ಸ್ಥಿತಿ ಏನಾಗುತ್ತೆ ಎಂಬುದು ಎಲ್ಲರಿಗೂ ಗೊತ್ತಿರುವಂತಹ ಸಂಗತಿಯಾಗಿದೆ. ಧನ್ಯವಾದಗಳು.